ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರಿಗೆ ಕೌನ್ಸ್ಲಿಂಗ್ ಮುಕ್ತಿ ಅಂತ ಒಂದು ಪೇಪರಲ್ಲಿ ಬಂದಂಥದ್ದು. ಅದು ಅವ್ರಿಗೆ ಕೌನ್ಸ್ಲಿಂಗ್ ಇಲ್ಲ ಅಂಥೇಳಿ. ಓಕೆ, ಅಂದರೆ ಯಾರು ಹೋದ ವರ್ಷ ಆಯ್ಕೆಯಾಗಿದ್ದಾರೋ ಅವರು ಡೈರೆಕ್ಟಾಗಿ ಈ ವರ್ಷ ಅಪ್ಲಿಕೇಶನ್ ಹಾಕ್ಕೊಂಡು ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅದೇ ಪ್ಲೇಸಲ್ಲಿ ಮುಂದಿವರು ಮುಂದುವರಿಬೋದು, ಅವರಿಗೆ ಕೌನ್ಸ್ಲಿಂಗ್ ಇಲ್ಲ ಅಂತೇಳಿ. ಹಾಗಿತ್ತಂದರೆ ಈಗ ಹೊಸದಾಗಿ ನೆಟ್ಟು ಸೆಟ್ಟು ಮಾಡಿದವರು ಏನು ಮಾಡಬೇಕು? ಹೊಸ ಅಭ್ಯರ್ಥಿಗಳಿಗೆ ಯಾಕೆ ಅವಕಾಶ ಇಲ್ಲ? ಹಾಗಿತ್ತಂದರೆ ಹಳೆಯ ಹಳಬರನ್ನೇ ಕೌನ್ಸ್ಲಿಂಗ್ ಮಾಡದೆ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತಂದರೆ ಹೊಸಬರು ಹೊಸಬರಿಗೆ ಯಾವಾಗ ಅವಕಾಶ ಕೊಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ನಾಲ್ಕು ಸಾವಿರದ ಮುನ್ನೂರು ಪ್ರಥಮ ದರ್ಜೆ ಕಾಲೇಜುಗಳಿದ್ದಾವೆ. ಅದರಲ್ಲಿ ಹತ್ತು ಸಾವಿರದ ಆರುನೂರು ಅತಿಥಿ ಉಪನ್ಯಾಸಕರಿದ್ದಾರೆ. ಪ್ರಸ್ತುತ ಏನಾಗಿದೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಭಾಳಷ್ಟು ಜನರು ಕೆಲಸ ಮಾಡ್ತಾಯಿದ್ರು. ಓಕೆ, ಈಗ ಅವ್ರು ಏನಾಗಿದೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅದೇ ಸ್ಥಳದಲ್ಲಿ ಮುಂದುವರಿಬಹುದು ಅಂತೇಳಿ ಶಿಕ್ಷಣ ಇಲಾಖೆ ಹೇಳಿದೆ. ಹಾಗಾದರೆ ಹೊಸಬರಿಗೆ ಅವಕಾಶ ಇಲ್ವಾ? ಯಾಕಂತಂದರೆ ಹಳಬರನ್ನೇ ಅದೇ ಸ್ಥಳದಲ್ಲಿ ಮುಂದುವರಿಸ್ತೀವಿ. ಈಗ ಉದಾಹರಣೆಗಾಗಿ ಹತ್ತು ಸಾವಿರದ ಆರುನೂರು ಅತಿಥಿ ಉಪನ್ಯಾಸಕರಿದ್ದಾರೆ. ಅವರೇ ಈಗ ಏನು ಮಾಡ್ತಾರೆ, ಕಂಟಿನ್ಯೂ ಆಗಿ ಅದೇ ಸ್ಥಳಕ್ಕೆ ಏನು ಮಾಡ್ತಾರೆ, ಅರ್ಜಿಯನ್ನು ಸಲ್ಲಿಸ್ತಾರೆ. ಅಲ್ಲೇ ಕೌನ್ಸ್ಲಿಂಗ್ ಕೌನ್ಸ್ಲಿಂಗ್ ಹೋಗದೆ ಅಲ್ಲೇ ಕಂಟಿನ್ಯೂ ಆಗ್ತಾರೆ. ಹಾಗಾದರೆ ಉಳಿದವರಿಗೆ ಅವಕಾಶ ಇಲ್ಲ ಹೊರಗಿನವರಿಗೆ. ಯಾಕಂದರೆ ನೆಟ್ಟು ಈ ಮೊನ್ನೆ ಎಲ್ಲ ಆರು ಸಾವಿರ ಜನ ನೆಟ್ ಪಾಸಾಗಿದ್ದಾರೆ, ಹೋದ ವರ್ಷ ಆರು ಸಾವಿರ ಜನ ಪಾಸಾಗಿದ್ದಾರೆ, ಅವ್ರಿಗಿಲ್ವಾ? ಮತ್ತು ನೆಟ್ ಪಾಸ್ ಆದವರು ಇದ್ದಾರೆ, ಅವ್ರಿಗಿಲ್ಲಿ ಅವಕಾಶ ಇಲ್ವಾ? ಯಾಕಂದರೆ ಅಂಥವ್ರಿಗೆಲ್ಲ ಹೊಸಬರಿಗೆಲ್ಲ ಅತಿಥಿ ಉಪನ್ಯಾಸಕರು ಅನ್ನುವಂಥ ಒಂದು ಡೋರ್ ಕ್ಲೋಸ್ ಆಗಿಬಿಟ್ಟಿದೆ ಅನ್ನುವಂಥದ್ದನ್ನು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಅವ್ರು ಹೇಳಿಬಿಟ್ಟಿದ್ದಾರೆ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಉಪನ್ಯಾಸಕರಿಂದ ಕೆಲಸದಿಂದ ಬಿಡುಗಡೆ ಮಾಡಲಾಗಿದ್ದು, ಆ, ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ಅವರು ಆ, ಅರ್ಜಿ ಸಲ್ಲಿಸಬೇಕಾಗಿದ್ದರೂ ಸಹಿತ, ಅವರು ಕಡ್ಡಾಯವಾಗಿ ಅರ್ಜಿ ಸಲ್ಲಿಸಲೇಬೇಕು. ಅರ್ಜಿ ಸಲ್ಲಿಸಬೇಕಾಗಿದ್ದರೂ ಸಹಿತ ಈಗಾಗಲೇ ಅವರು ಕೆಲಸ ಮಾಡುತ್ತಿರುವ ಕಾಲೇಜುಗಳಲ್ಲಿ ಮುಂದುವರಿಸಲು ಮುಂದುವರಿಯಲು ಇಚ್ಛಿಸುವ ಅಭ್ಯರ್ಥಿಗಳು ಆ, ಅರ್ಜಿ ಸಲ್ಲಿ ಆ, ಏನಾಗಿದೆ, ಹಾಲಿ ಕೆಲಸ ಮಾಡುತ್ತಿದ್ದ ಸ್ಥಳ ನಮೂದಿಸಿದರೆ ಸಾಕು, ಅಂಥವರು ಕೌನ್ಸಿಲಿಂಗ್ನಲ್ಲಿ ಭಾಗವಹಿಸುವ ಅವ- ಅಗತ್ಯವಿಲ್ಲ ಎಂದು ಶಿಕ್ಷಣ ಇಲಾಖೆ ಹೇಳಿದೆ. ಅಂದರೆ ಅವರು ಯಾರೆಲ್ಲ ಅದೇ ಅದೇ ಪ್ಲೇಸಲ್ಲಿ ಕಂಟಿನ್ಯೂ ಆಗ್ತೀನಿ ಅಂತ ಇಚ್ಛೆ ಪಟ್ಟಿದ್ದರೆ ಅವರು ಕೌನ್ಸಿಲಿಂಗಿಗೆ ಹಾಜರಾಗುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು ನೋಡ್ಬೋದಾಗಿತ್ತು ಅಂದರೆ ಸುಮಾರು ಹತ್ತು ಸಾವಿರದ ಆರುನೂರು ಅಭ್ಯರ್ಥಿಗಳಿದ್ದಾರೆ. ಇವರು ಅದೇ ಪ್ಲೇಸಿಗೆ ನಾನು ಕಂಟಿನ್ಯೂ ಆಗ್ತೀನಿ ಅಂತಂದರೆ ಅರ್ಜಿ ಹಾಕಿದರೆ, ಓಕೆ, ಅತಿಥಿ ಉಪನ್ಯಾಸಕ ಅರ್ಜಿ ಹಾಕಿದರೆ ಅವರಿಗೆ ಅಲ್ಲೇ ಕಂಟಿನ್ಯೂ ಮಾಡ್ತಾರೆ. ಹಾಗಾದರೆ ಹೊಸಬರಿಗೆ ಯಾವುದೇ ರೀತಿಯಾದಂಥ ಇಲ್ಲಿ ಅವಕಾಶ ಇರೋದಿಲ್ಲ. ಹೀಗಾಗಿ ಇದು ಒಂದು ಟೈಪಿಕಲಿ ಒಂದು ವಿಚಿತ್ರ ನಿರ್ಣಯವನ್ನು ಶಿಕ್ಷಣ ಇಲಾಖೆ ಕೈಗೊಂಡಿದೆ ಮತ್ತು ಹೊಸಬರಿಗೆ ಯಾವುದೇ ರೀತಿಯಾದಂಥ ಅವಕಾಶನೇ ಇಲ್ಲ. ಮತ್ತು ಯು ಜಿ ಸಿ ನಾರ್ಮ್ಸ್ ಪ್ರಕಾರ NET SET P H D ಆದವ್ರನ್ನೇ ತುಂಬ್ಕೋಬೇಕಾಗಿತ್ತು. ಆದರೂ ಸಹಿತ ಇವರು ಈ ರೀತಿ ಮಾಡ್ತಾಯಿದ್ದಾರೆ. Okay, thank you.